ಜೈ ಗುರುದೇವ್. ನನ್ನ ಹೆಸರು ಹರ್ಷಿತ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನ- ನನ್ನ ಶಾಲೆಯ ಹೆಸರು ವಿ ವಿ ಸಂಘ ಕಿಂಡರ್ ಗಾರ್ಡನ್ ಪ್ರೈಮರಿ ಸ್ಕೂಲ್. ನಾನು ಬಲ್ ಬಳ್ಳಾರಿನಾಗೆ ಇರುತ್ತೇನೆ. ನಾನಿಲ್ಲಿ ಗಾಂಧಾರ ವಿದ್ಯೆ ಕಲಿಯಕ್ಕೆ ಬಂದಿದ್ದೇನೆ. ಈ ಊರು ಕೊಟ್ಟೂರು. ನನಗೆ ಮೊದ್ಲಕ್ಕೆ ಗೊತ್ತಿದ್ದಿಲ್ಲ ಗಾಂಧಾರಿ ವಿದ್ಯೆ ಹೆಂಗಿರ್ತದ, ಅದು ಹೆಂಗಿರ್ತದಂದ. ನಮ್ಮವ್ವ ಹೋಗ್ತಿದ್ರು ಗಾಂಧಾರಿ ವಿದ್ಯೆಕಂದ್ರೆ. ಹಂಗೆ ನಮ್ಮವ್ವ ಕಾರ್ಯಕ್ರಮ ಅಲ್ಲಿ ಗಾಂಧಾರಿ ವಿದ್ಯೆ ತಂದೆ. ನಮ್ಮವ್ವ ಒಂದು ವಿಡಿಯೋ ತಕ್ಕೊಂಡು ಬಂದ್ರು. ನಾನು ವಿಡಿಯೋ ನೋಡಿದೆ. ಆ ವಿಡಿಯೋ ಒಳಗೆ ಒಬ್ಬ ಹುಡುಗ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನೋಟ್ ಹೇಳಿ, ಇದು ಪೇಪರ್ಸ್ ಹೇಳಿ, ಇದು ಕಲರ್ಸ್ ಹೇಳಿ ನೋಡ್ತಿದ್ದ. ನನಗೆ ಆಶ್ಚರ್ಯ ಆಗ್ಬಿಟ್ಟು, ಆತ ಹೆಂಗ್ ನಂಬಕ್ಕಾಗಲ್ದು ಅಂತಂದು ನಮ್ಮ ಅವ್ವ ಅಂದ್ರು, ನೀನು ಹೋಗು ಇಪ್ಪತ್ತೆಂಟಕ್ಕೆ ಅಂತಂದು, ಸೆಪ್ಟೆಂಬರ್ ಅಂತಂದ್ರು. ನಾನು ಇಲ್ಲಿ ಗಾಂಧಾರಿ ವಿದ್ಯೆ ಕಲಿಯಕ್ ಬಂದಿದ್ದೆ. ಇಲ್ಲಿ ನಾನು ನಾನು ಬಂದಾಗ ಫಸ್ಟ್ ಟೈಮು ಬರೇ ಕನ್ಯೆ ಬಟ್ಟೆ ಕಟ್ಕೊಂಡು ಅದೇ ಅಷ್ಟೇ ಇರುತ್ತಂತ ಹಂಗಿಲ್ಲ. ಬರೀ ಇಲ್ಲಿ ಏನು ಊಟ, ಡ್ಯಾನ್ಸು, ಊಟ ಎಲ್ಲ ಚೆನ್ನಾಗಿತ್ತು ಇಲ್ಲಿ. ಡ್ಯಾನ್ಸು, ಯೋಗ, ಆ, ಪ್ರಾಣಾಯಾಮ ಎಲ್ಲ, ಭಜನೆ ಎಲ್ಲ ಮಾಡಿಸ್, ಕ್ಯಾಂಡಲ್ ಥೆರಪಿ ಎಲ್ಲ ಮಾಡಿಸ್ತಾರೆ. ಕ್ಯಾಂಡಲ್ ಥೆರಪಿ ಎಲ್ಲ ಮಾಡಿಸ್ತಾರೆ. ಮ- ಮತ್ತೆ ಗುರೂಜಿ ಮತ್ತೆ ಮಾತಾಜಿ ಮತ್ತೆ ನಮ್ಮ ಮಕ್ಕಳ ಥರ ನೋಡ್ಕೊಂಡಿದ್ದಾರೆ. ಮತ್ತೆ ಅಮ್ಮ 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 ಅಪ್ಪ ಎಷ್ಟು ಕಷ್ಟಪಡ್ತಾರೆ ಅಂತ ನಮಗೆ ಅಳಿಸ್ತಿದ್ದಾರೆ. ಮತ್ತೆ ಜೈ ಗುರುದೇವ್.